Pratidhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಹುಮಾಯೂನ್ ಮಾದ್ರಿ ಅವರೇ ಹಾಗೂ ಗದಗ ಲೋಕಸಭಾ ಚುನಾವಣೆ ಈ ಸಲ ಐದು ಬಾರಿ ಇಲ್ಲ ಇಪ್ಪತ್ತೈದು ವರ್ಷ ನಮ್ಮ ಎಂ ಪಿ ಆರಿಸಿ ಬಂದಿಲ್ಲ. ನಾವು ಮತ್ತೊಬ್ಬ ಆರಿಸಿ ಬರ್ತಾನೋ ಬಿಡ್ತಾನೋ ಅದರ ಬಗ್ಗೆ ನಾವು ಮಾತಾಡೋದಿಲ್ಲ. ನಾವು ಕಾಂಗ್ರೆಸ್ಸಿನ ಪರಾಜಿತ ಅಭ್ಯರ್ಥಿಯಾಗಿರುವಂತ ನಮ್ಮ ಅಭ್ಯರ್ಥಿಯಾದಂತ ಆನಂದ್ ಗಡ್ಡದೇವರನ್ನು ಆರಿಸಿ ತರುವಂತ ಕೆಲಸ ನಾವು ನಾವು ಮಾಡಬೇಕು ಅನ್ನುವಂತ ಭಾವನೆಗಳನ್ನು ನಾನು ವ್ಯಕ್ತಪಡಿಸಿ, ಬಹುಶಃ ಆನಂದ್ ಗಡ್ಡದೇವರವರು ಇವತ್ತ ನಿನ್ನೆಯ ಮಾಧ್ಯಮದ ಇವತ್ತೇನೋ ಮಾಧ್ಯಮದ ಪರಿಶೀಲನೆ ಮಾಡ್ಯಾರ, ಆ ಇದರೊಳಗ ಬಿಜೆಪಿ ನಲವತ್ತೈದು ಪರ್ಸೆಂಟ್ ಐತೆ, ಕಾಂಗ್ರೆಸ್ ಐವತ್ತೈದು ಪರ್ಸೆಂಟ್ ಐತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಮತ್ತೆ ಹಾವೇರಿ ಇರ್ಬೋದು, ರಾಮೇಶ್ವರ ಇರ್ಬೋದು, ರಾಮೇಶ್ವರ ಇರ್ಬೋದು, ಕೂಡ ಒಂದಾಗಿರ್ತೈತಿ. ಇವತ್ತ ಅಲ್ಲಿ ಏನು ಶಂಕರ್ ಅವರ ಪಕ್ಷದಲ್ಲಿ ನಿಂತು ಅರವತ್ತು ಸಾವಿರ ಮತಗಳನ್ನು ತಗೊಂಡಿದ್ದು, ಅವರು ಕೂಡ ಆನಂದ್ ಗಡ್ಡದೇವರವರು ಬೆಂಬಲ ಕೊಟ್ಟಿದ್ದಾರೆ. ನಮ್ಮೆಲ್ಲರ ಸಂಗಡ ಇರಲಿ. ಈ ರೀತಿ ಇವತ್ತು ನಾವು ಬಹಳ ಬಹಳ ಮಾತಾಡೋದಕ್ಕಿಂತ ಸ್ವಲ್ಪ ನಾವು ಮಾತಾಡಿ ಇವತ್ತು ಶಿರಹಟ್ಟಿ ಶಿರಹಟ್ಟಿ ಹೆಂಗೈತಂದ್ರ ಯಾವುದೇ ನಮ್ಮ ಎರಡು ಸಲ ಎಂ ಎಲ್ ಎ ಆದ್ರೂ ಇಲ್ಲಿ ಶಿರಹಟ್ಟಿ ಒಂದು ಸಾವಿರ ಕಾಂಗ್ರೆಸ್ ಐತಿ ಇಲ್ಲಿ. ಅದಕ್ಕೆ ನಮ್ಗೆ ಹರಿಪುರ ಕನ್ನಪ್ಪ ಲೀಡ್ ಕೊಟ್ಟರು ಇಲ್ಲಿ ಶಿರಹಟ್ಟಿ ಸಾಫ್ ಆಗ್ತಿತ್ತು. ಅದಕ್ಕೆ ಇಲ್ಲ ನಮ್ಮ ಗಂಟಿ ಮಂದನ ಹೇಳಿದಂಗ ಈ ಸಲ ಕನಿಷ್ಠ ಮೂರು ಸಾವಿರ ಲೀಡ್ ಕೊಡಬೇಕು ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಮ್ಮ ಮನೆಯವರು ಬಂದಾರ, ನಮ್ಮ ಕೋಟಿ ಹಿರಣ್ಣರು ಬಂದಾರ, ಅದಕ್ಕೆ ನಾವು ಕೂಡ ಇವತ್ತು ಗಟ್ಟಿಯಾಗಿ ನಿಂತೀವಿ. ಎಲ್ಲ ಕಡೆ ಇಲ್ಲಿ ಅಡ್ಡ ಎಲ್ಲ ಎಲ್ಲ ತಾಲೂಕು ಗಟ್ಟಿಯಾಗಿ ನಿಂತೀವಿ. ಬಹುಶಃ ನಮ್ಮ ಈಗ ಈ ಸಲ ನಮ್ಮ ಸಮಾಜ ನಮ್ಮ ಸಮಾಜಕ್ಕೆ ಏನ್ ಸರ್ಕಾರ ಅನ್ಯಾಯ ಮಾಡೈತಿ, ಅದರಿಂದ ನಾವು ಎಲ್ಲ ನಮ್ಮ ಸಮಾಜ ಎಂಟು ತಾಲೂಕಾಗ ಏನಾದ ಆನಂದ ಗಡ್ಡದೇವರ ಕಾಂಗ್ರೆಸ್ ಇರ್ತಾರ ಹೊರತು ಇನ್ನೊಂದು ಪಕ್ಷ ಇರುವುದಿಲ್ಲ. ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಇವತ್ತ ಬಹಳಷ್ಟು ನಾವು ಅದನ್ನ ಹೆಮ್ಮೆ ಪಡುವಂತ ಇರ್ತಾರ ಅಂತ ಭಾವಿಸ್ಕೊ ಭಾವಿಸ್ಕೋಬೇಕಾಗತ್ತೆ. ಆ ದೃಷ್ಟಿಯಿಂದ ಇವತ್ತ ಆನಂದ ಗಡ್ಡದೇವರು ಕೂಡ ಬರ್ಲಿ ಬಿಡ್ಲಿ, ನಾವು ಕೂಡ ಅಲ್ಲಿ ಇ ಎಸ್ ಗಡ್ಡದೇವರು ಕೂಡ ಇವತ್ತ ಅವರು ಕೂಡ ಪ್ರತಿ ಆಗಮಿಸ್ತಾರೆ. ಇವತ್ತು ಆನಂದ ಗಡ್ಡದೇವರು ಕೂಡ ಇಲ್ಲೇ ನಮ್ಮ ತಾಲೂಕು ಲಕ್ಷ್ಮೀ ಫೋನ್ ಹೊಡೆದ್ರ ಅರ್ಧ ಗಂಟೆ ಒಳಗೆ ಬಂದು ಹಾಜರಾಗ್ತಾರೆ. ಇನ್ನೊಬ್ಬರು ಅವರು ಎಲ್ಲೇ ಹುಡುಕ್ಬೇಕು, ಎಲ್ಲಿ ಹೋಗ್ಬೇಕು ಅವ್ರ ಬಗ್ಗೆ ನಾ ಏನು ಮಾತಾಡೋದಿಲ್ಲ. ಇವತ್ತು ನಾವೆಲ್ಲರೂ ಕೂತ್ಕೊಂಡು ನಾವು ಆನಂದ ಜಗತ್ತವ್ರ ಮಠ ಈಗ ಆ ಮೀಡಿಯಾ ಪ್ರಕಾರ ಅಂದ್ರೆ ಸುಮಾರು ಒಂದೂವರೆ ಲಕ್ಷ ಲೀಡ್ ಆಗ್ತಾರ ಅವ್ರು. ಹತ್ತು ಪರ್ಸೆಂಟ್ ಅಂತ ಅಂದ್ರೆ ಒಂದೂವರೆ ಲಕ್ಷ ಲೀಡ್ ಆಗ್ತಾರ. ಆದ್ರೆ ಆನಂದ ಜಗತ್ತವ್ರ ಮಠ ಬರ್ತಾ ಬರ್ತಾ ಹೆಂಗ ದಿವಸ ಹತ್ರ ಬರ್ತಾವ ಹಂಗ ಬಹಳಷ್ಟು ಜನ ಇವತ್ತ ಕಾಂಗ್ರೆಸ್ ಬೆಂಬಲಿಸಾಕತ್ತಾರ. ಆ ರೀತಿಯಲ್ಲಿ ಇವತ್ತು ಯಾಕೆ ಕಾಂಗ್ರೆಸ್ ಬೆಂಬಲಿಸ್ತಾರ ಅಂತಂದ್ರೆ ಎಲ್ಲ ಆಡಳಿತ ನೋಡ್ಕೊಂಡ ನಾವು ಕೂಡ ನೋಡ್ತೀವಿ. ಇವತ್ತು ಸರ್ಕಾರ ನರೇಂದ್ರ ರಾಮಣ್ಣ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ಯಾನಂದ್ರ ಆ ಸರ್ಕಾರದಿಂದ ಇವತ್ತು ಅನುದಾನ ಕೊಡಬೇಕಂತ ಕೊಟ್ಟಿಲ್ಲ. ಯಾವ್ಯಾವ ರೀತಿ ಬೇರೆ ಬೇರೆ ಇವತ್ತು ಕಾಂಟ್ರಾಕ್ಟ್ಗಳಲ್ಲಿ ಹಿಡಿದು ನಾನು ನನ್ನ ಕ್ಷೇತ್ರ ಅಭಿವೃದ್ಧಿ ಮಾಡಿ. ಇವತ್ತು ಏನಾರ ಈ ಸರ್ಕಾರ ನಲವತ್ತು ಪರ್ಸೆಂಟ್ ಇವತ್ತು ವಿರೋಧ ಪಕ್ಷದವ್ರು ಹೇಳ್ತಾರೆ, ನಾನೇ ಹೇಳ್ತೀನಿ ನಲವತ್ತು ಪರ್ಸೆಂಟ್ ತಗೊಂಡಂತ ಸರ್ಕಾರ ಬಿಜೆಪಿ ಸರ್ಕಾರ ಅಂತ ನಾನೇ ಹೇಳ್ತೀನಿ. ಆ ದೃಷ್ಟಿಯಿಂದ ಆ ಸರ್ಕಾರವನ್ನು ಎಲ್ಲಿ ಕಿತ್ತ ಎಸೆಬೇಕು ಅನ್ನೋದು ಇವತ್ತೆಲ್ಲ ಜನರು ಹೇಳ್ತಾರೆ. ಇವತ್ತ ಬಹಳಷ್ಟು ಆ ಸರ್ಕಾರ ಇವತ್ತ ನಾಯಕರು ಹೇಳ್ತಾರೆ ಅವರು, ಈ ಸರ್ಕಾರ ಬೇರೆ ಉಂಟೈತಿ, ಬೇರೆ ಉಂಟೈತಿ. ಮತ್ತೆ ನಿಮ್ಮ ಜೊತೆ ನೋಡ್ಕೋರಿ, ನಿಮ್ಮ ಇದು ನೋಡ್ಕೋರಿ, ನಿಮ್ಮ ಮರ್ಯಾದೆ ನೋಡ್ಕೋರಿ. ನೀವು ಹೋಗಿ ನೂರ ಹದಿಮೂರು ಸೀಟ್ ಇದ್ದದ ಅರವತ್ತೈದು ಸೀಟಿಗೆ ಬಂದಿದೆ, ಅದನ್ನ ನೋಡ್ಕೋರಿ. ಮತ್ತೊಂದು ನೂರ ಮೂವತ್ತಾರು ಸೀಟ್ ಬಂದಂದ್ರೆ ಈಗ ಇರ್ತೈತಿ, ಮಧ್ಯಾಹ್ನ ಇರ್ತೈತಿ, ಸಂಜೆ ಮುಂದೆ ಇರ್ತೈತಿ, ನಮ್ಮದು ಮುಳ ಗಟ್ಟಿಯಾಗಿ ಇರ್ತೈತಿ. ಇನ್ನೂ ನಾಲ್ಕು ವರ್ಷ.
ಬಹಳ ವಿವರವಾಗಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡಿದರು ನಮ್ಮ ಮರಿಗೇರಣ್ಣನವರು. ಕಾಂಗ್ರೆಸ್ ಪಕ್ಷ ಏನ್ ಮಾಡಿದ್ರು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳೇನು, ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಮಗೆ ಸಹಕಾರ ಆಗಿದೆ, ಬಿಜೆಪಿ ಅವರು ಏನ್ ಮಾಡಿದ್ರು ಅನ್ನೋದನ್ನ ಬಹಳ ವಿವರವಾಗಿ ಹೇಳಿದ್ರು. ಬಿಜೆಪಿಯವರನ್ನ ತಾವು ದಯವಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ತಾವು ದಯವಿಟ್ಟು ಕೇಳಬೇಕು ಅಂತ ಏನು ಕೇಳಿದ್ರೆ, ತಾವು ಹೋದ ಸಲ ಚುನಾವಣೆಗೆ ನಿಂತಾಗ, ಹೋದ ಸಲ ಚುನಾವಣೆ ಪ್ರಚಾರ ಪ್ರಚಾರಕ್ಕೆ ಬಂದಾಗ ನಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿನ ಹಾಕ್ತೀನಿ ಅಂತ ಹೇಳಿದ್ರು. ಈಗೇನಾದ್ರೂ ಹದಿನೈದು ಲಕ್ಷ ರೂಪಾಯಿ ಬಂತ ಏನು ಅನ್ನೋದನ್ನ ತಾವು ಕೇಳಬೇಕು ಅಂತ ಹೇಳಿ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊತೇನೆ. ಏನಂತ ಹೇಳಿದ್ರೆ, ಯಾವಾಗ ಯಾವಾಗ ಚುನಾವಣೆ ಬರ್ತೈತಿ ಆವಾಗ ಆವಾಗ ಬಿಜೆಪಿ ಅವರು ಸುಳ್ಳು ಆಶ್ವಾಸನೆ ಕೊಡ್ತಾ ಹೋಗ್ತಾ ಇದ್ದಾರೆ ಬಂಧುಗಳೇ. ಸುಳ್ಳು ಆಶ್ವಾಸನೆ ಜೊತೆಗೆ ಜನಗಳನ್ನ ಒಂದು ರೀತಿ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅವರು. ತಮ್ಮ ಚುನಾವಣೆ ಬಂದಾಗ ಒಂದು ರೀತಿ ಹೇಳೋದು, ಯುವಕರು ಜಾಸ್ತಿ ಜನ ಇದ್ದೀವಿ ಇಲ್ಲಿ, ಯುವಕರೇ ಜಾಸ್ತಿ ಇರೋದ್ರಿಂದ ಯುವಕರಿಗೆ ಹೋದ ಚುನಾವಣೆಯಲ್ಲಿ ಹೇಳಿದ್ರು, ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳಿ. ಇಲ್ಲಿ ಬಂದಂತ ಸಹೋದರರ ಹೇಳ್ತೀನಿ, ಯಾರ್ಯಾರು ಗ್ಯಾರಂಟಿಗಳು ಕೊಟ್ರ ಅನ್ನೋದನ್ನ ತಾವು ನೋಡ್ಬೇಕು. ಅದಕ್ಕೆ ಬಿಜೆಪಿಯವರಿಗೆ ತಕ್ಕ ಪಾಠ ಕಲಿಸೋದ್ರ ಜೊತೆಗೇನೆ ಬಿಜೆಪಿಯವರ ಅಜೆಂಡಾ ಏನಂತ ಹೇಳಿದ್ರೆ, ನಾವೆಲ್ಲರೂ ಸಮನಾಗಿ ಬಾಳೋದು ಅವ್ರಿಗೆ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಜಾತಿ ಜಾತಿ ನಡುವೆ ಜಾತಿ ಜಾತಿ ನಡುವೆ ಅವರು ಒಂದು ಜಗಳ ಹಚ್ಚೋದು ಅಥವಾ ಅವರವರಲ್ಲಿ ಮನಸ್ಸಿನಲ್ಲಿ ವೈರತ್ವ ಮೂಡಿಸೋದೇ ಅವರ ಒಂದು ಕೆಲಸ ಆಗಿದೆ. ಆ ಒಂದು ಕೆಲಸದ ಸಂಬಂಧನ ಅವರ ಒಂದು ವಿಚಾರದಿಂದಲೇ ಸಂವಿಧಾನವನ್ನ ನಾವು ತಿದ್ದುತ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಇದನ್ನೆಲ್ಲ ವಿಚಾರವನ್ನ ತಾವು ಮಾಡಬೇಕು. ಪ್ರಚಾರಕ್ಕೆ ಬಂದಾಗ ಅವರು ಹೊಸ ಹೊಸ ವಿಚಾರಗಳನ್ನ ತರ್ತಾರೆ. ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ವಿಧಾನಸಭಾ ಚುನಾವಣೆ ಬರೋಕ್ಕಿಂತ ಮುಂಚೆನೆ ನಾವು ಐದು ಗ್ಯಾರಂಟಿಗಳನ್ನ ತಮ್ಮ ಹತ್ರ ತಗೊಂಡು ಬಂದಿದ್ವಿ. ಐದು ಗ್ಯಾರಂಟಿಗಳನ್ನ ತೋರಿಸಿದ್ವಿ. ನಾವು ಕಾಂಗ್ರೆಸ್ ಪಕ್ಷ ಗೆದ್ರೆ ನಾವು ಇದು ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿ ನಾವು ಅವಾಗ ನಿಮ್ಗೆ ಪ್ರಮಾಣವನ್ನ ಮಾಡಿದ್ವಿ. ಅದೇ ರೀತಿ ಶಿರಹಟ್ಟಿ ಮತಕ್ಷೇತ್ರ ಸೋತರು ಕೂಡ ಸ- ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ನಾವು ಆ ಐದು ಗ್ಯಾರಂಟಿಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿದ್ವಿ ತಲುಪಿಸಿದ್ದೇವೆ ಬಂಧುಗಳೇ. ನಾವೇನು ನುಡಿತೀವಿ ಕಾಂಗ್ರೆಸ್ನವರು ಹಾಗೆ ನಡೀತೀವಿ ಅನ್ನೋದು ಇದೊಂದು ಉದಾಹರಣೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದವರು ಈಗೂ ಕೂಡ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಈಗ ನಮ್ಗೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಗ್ಯಾರಂಟಿಗಳನ್ನ ಮತ್ತೆ ಅವರು ಭರವಸೆಗಳನ್ನ ಕೊಟ್ಟಿದ್ದಾರೆ ನಮ್ಮ ರಾಹುಲ್ ಗಾಂಧಿ ಅವರು. ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಈ ಸಲ ನಾವು ಗ್ಯಾರಂಟಿ ಬಂದೇ ಬರ್ತೀವಿ, ಆ ಒಂದು ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅವು ಕೂಡ ನಿಮಗೆ ತಲುಪಿಸೇ ತಲುಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಕಾಂಗ್ರೆಸ್ ಪಕ್ಷ ದೀನದಲಿತರ ಪಕ್ಷ, ಕಾಂಗ್ರೆಸ್ ಪಕ್ಷ ಮಹಿಳೆಯರ ಪಕ್ಷ ಅನ್ನೋದನ್ನ ನಾವು ಈ ಒಂದು ಚುನಾವಣೆಯಲ್ಲಿ ತೋರಿಸ್ಕೊಡ್ಬೇಕು ಅಂತ ಬಂಧುಗಳಲ್ಲಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ಕೊತೀನಿ. ವಿಶೇಷವಾಗಿ ತಾಯಂದಿರಲ್ಲಿ ತಾಯಂದಿರಲ್ಲಿ ನಾನೊಂದು ಮನವಿ. ಈ ಐದು ಗ್ಯಾರಂಟಿಗಳಲ್ಲಿ ಹೆಚ್ಚಿನ ಪಾಲು, ಸಿಂಹ ಪಾಲು ಹೆಣ್ಮಕ್ಳಿಗೆ ಕೊಟ್ಟಾರೆ. ಹೆಣ್ಮಕ್ಳಿಗೆ ನೇರವಾಗಿ ನೀವು ಯಾವುದು ಒಂದು ಅರ್ಜಿ ಹಾಕ್ತೇನೆ, ಯಾವ ನಿಮ್ಮನ್ನ ಆಫೀಸ್ ಆಫೀಸಿಗೆ ಹೋಗಿ ಅಲೆದಾಡದೇನೆ ನಿಮ್ಮ ನೇರವಾಗಿ ನಿಮ್ಮ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತಾ ಇದೆ. ಆ ಎರಡು ಸಾವಿರ ರೂಪಾಯಿಯಿಂದ ಎಷ್ಟು ಅನುಕೂಲ ಆಗಿದೆ ಅನ್ನೋ ಅನ್ನೋದನ್ನ ತಾಯಂದಿರ ವಿಚಾರವನ್ನ ಮಾಡಬೇಕು. ಜೊತೆಗೆ ಯಾವ್ದಾದ್ರು ಒಂದು ಊರಿಗೆ ಹೋಗ್ಬೇಕಾದ್ರ ಅಥವಾ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರ ಎಷ್ಟೋ ಒಂದು ಕನಸಿರ್ತೈತಿ, ಮಗ ಕರ್ಕೊಂಡು ಹೋಗ್ಲಿ ಅಥವಾ ಸೊಸೆ ಕರ್ಕೊಂಡು ಹೋಗ್ಲಿ, ಯಾರು ಕರ್ಕೊಂಡು ಹೋದ್ರೆ ನಾವು ದೇವಸ್ಥಾನಗಳನ್ನ ನೋಡ್ಬೇಕು ಅನ್ನೋ ಆಸೆ ಏನಿರ್ತೈತಿ, ಆ ಆಸೆಗಳನ್ನ ಎಲ್ಲ ತಾಯಂದಿರಿಗೆ ಈಡೇರಿಸ್ಕೊಂಡಾರ. ಎಲ್ಲ ದೇವಸ್ಥಾನಗಳನ್ನ ನಾವು ನೋಡಿ ಹೋಗಿ ಬಂದು ಎಲ್ಲ ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಂಡಾರ. ಅದ್ರ ಜೊತೆಗೇನೆ ಅನ್ನ ಭಾಗ್ಯ, ಜೊತೆಗೆ.
ಯುವ ನಿಧಿ ಇಂಥ ಐದು ಗ್ಯಾರಂಟಿಗಳು, ವಿದ್ಯುತ್ ಫ್ರೀ ಇವೆಲ್ಲಗಳನ್ನ ನೋಡಿದಾಗ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಯಾರು ಓಟನ್ನು ಹಾಕಬಾರ್ದು ಅಂತ ನಾನು ಈ ಮನವಿಯನ್ನು ಮಾಡ್ಕೊತೀನಿ. ಯಾವಾಗ ಯಾವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಆವಾಗ ಆವಾಗ ಎಲ್ಲ ಬಡವರ ಬಡವರ ಬಗ್ಗೆ, ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ ಅವರು ವಿಚಾರವನ್ನ ಮಾಡಿ ನಮಗೆ ಯೋಜನೆಗಳನ್ನ ಕೊಡ್ತಾರೆ. ಆ ನಿಟ್ಟಿನಲ್ಲಿ ತಾಯಿಗಳು ವಿಶೇಷವಾಗಿ ತಾವು ದಯವಿಟ್ಟು ತಮ್ಮ ವಾರ್ಡಿನಲ್ಲಿ, ತಮ್ಮ ಮನೆ ಹತ್ರ ಆಗಿರಲಿ, ತಮ್ಮ ಊರುಗಳಲ್ಲಿ ಎಲ್ಲೇ ಆಗಿರಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಲ ಯಾರು ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಯಾರು ಮತಗಳನ್ನ ಹಾಕಬಾರ್ದು ಅಂತ ಹೇಳಿ ನಾವು ಮನವಿಯನ್ನ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬಂದಂತ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು, ನೀವು ವೋಟರ್ಸ್, ಮತ ಮತದಾರರೆಲ್ಲ ಊರವರು, ಇಲ್ಲೇ ನೀವು ಲೀಡರ್ಸ್ ಏನ್ ಬಂದಿರಿ, ನಿಮ್ಮ ನಿಮ್ಮ ಊರುಗಳಲ್ಲಿ ನೀವು ಹೋಗಿ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಯೋಜನೆಗಳ ಬಗ್ಗೆ ನೀವು ದಯವಿಟ್ಟು ಹೇಳ್ಬೇಕು, ಹೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಗಳನ್ನ ಹಾಕಿಸ್ಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಕೊಂತೀನಿ. ಬಂಧುಗಳೇ, ಅಭ್ಯರ್ಥಿಗಳ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಹೇಳೋದು ಬೇಡ ಬೇಡ. ಅವರು ನಮ್ಮ ಮನೆಯ ಮಗ, ನಮ್ಮ ಮನೆಯ ಅಣ್ಣ ತಮ್ಮ. ಅವರು ಯಾವಾಗ ಯಾವುದೇ ಚುನಾವಣೆ ಆಗಲಿ ಈ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಅವರ ಕೊಡುಗೆ ಇದ್ದೇ. ಯಾವ ಚುನಾವಣೆ ಆಗಲಿ ಅವರು ಬಂದು ಚುನಾವಣೆಯನ್ನ ಮಾಡಿ ಪಕ್ಷದ ಪರವಾಗಿ, ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಮಾಡಿ ನಿಂತು ಚುನಾವಣೆ ಮಾಡುವಂತ ಆ ಆನಂದಣ್ಣನವ್ರನ್ನ ನಾವು ನಿಜವಾಗ್ಲೂ ನಮ್ಮ ಮನೆ ಮಗ, ಅವರನ್ನು ನಾವು ಹೆಚ್ಚಿನ ಬಹುಮತದಿಂದ ನಾವು ಅವ್ರನ್ನ ಆರಿಸಿ ಕಳಿಸ್ಬೇಕು. ಕಾಂಗ್ರೆಸ್ ಪಕ್ಷ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಸೋತರೂ ಕೂಡ ನಮ್ಮ ಕ್ಷೇತ್ರದ ಅಭ್ಯರ್ಥಿಗಳನ್ನ ಕೊಟ್ಟಿದ್ದಕ್ಕಾಗಿ ಮೊದಲು ನಾವು ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಹಾಗೂ ಸಲೀಂ ಅಹಮದ್ ಸಾಹೇಬ್ರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕು. ಯಾಕಂತ ಹೇಳಿದ್ರೆ ಸೋತಂತ ಒಂದು ಕ್ಷೇತ್ರದಲ್ಲಿ, ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾದ ಕಾರ್ಯಕರ್ತರಾದ ಕಾಂಗ್ರೆಸ್ ಪಕ್ಷ ಇಲ್ಲಿ ಬಲಿಷ್ಠವಾಗಿದೆ ಅಂತ ತಿಳ್ಕೊಂಡ ಅವರು ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಶಿರಹಟ್ಟಿ ಮತಕ್ಷೇತ್ರದಿಂದ ಅಭ್ಯರ್ಥಿಗಳನ್ನ ಆರಿಸಿದ್ದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕು. ಆನಂದಣ್ಣನವರು ಒಬ್ಬೊಬ್ಬರು ಎಲ್ಲರಿಗೂ ಬರಕ್ಕಾಗಂಗಿಲ್ಲ. ಆನಂದಣ್ಣವರು ಕ್ಷೇತ್ರ ದೊಡ್ಡದಾಗಿರೋದ್ರಿಂದ ನಾವೇ ಒಬ್ಬೊಬ್ಬರು ಆನಂದಣ್ಣವರಾಗಿ ನಾವು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕೆಲಸವನ್ನು ಮಾಡಬೇಕು ಅಂತ ಇಲ್ಲಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊತೀನಿ. ಕೊನೆ ಕೊನೆಯದಾಗಿ ಸಹೋದರರಾದಂಥ ಮಂಜಣ್ಣನವರು ಇಲ್ಲಿ ಬಹಿರಂಗವಾಗಿ ತಮ್ಮ ಮಾತನ್ನ ಹೇಳಿದ್ರು, ಹೋದ ಚುನಾವಣೆಯಲ್ಲಿ ಏನಾಯಿತು, ನಾವೇನ್ ಮಾಡಿದ್ವಿ ಅಂತ ಹೇಳಿ. ಅದಕ್ಕೆ ಆ ತಪ್ಪನ್ನ ದಯವಿಟ್ಟು ಈ ಚುನಾವಣೆ ಮಾಡಬೇಡಿ ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೊತೀನಿ. ಅವರಷ್ಟೇ ಅಲ್ಲ, ಆದ್ರೆ ಅವರು ಬಹಿರಂಗವಾಗಿ ಹೇಳಿದ್ರಲ್ಲ, ಅವರು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮಂಜಣ್ಣನವರಿಗೆ. ಯಾಕಂತ ಹೇಳಿದ್ರೆ ಯಾವ ವ್ಯಕ್ತಿ ದೊಡ್ಡವಲ್ಲ, ಯಾವ ವ್ಯಕ್ತಿ ದೊಡ್ಡವಲ್ಲ, ಕೊನೆಗೆ ಒಂದು ಪಕ್ಷ ದೊಡ್ಡದು ಅನ್ನೋದನ್ನ ಈ ಸಲ ಈ ಚುನಾವಣೆಯಲ್ಲಿ ನಾವು ಕೊಡಬೇಕು ಬಂಧುಗಳೇ. ಯಾಕಂತ ಹೇಳಿದ್ರೆ ಬರೀ ಸುಜಾತ ಲಮಾಣಿಯಾಗಿ ಏನು ಪಕ್ಷದ ಕೆಲಸ ಮಾಡಕ್ ಸಾಧ್ಯ ಇಲ್ಲ, ಬರೀ ನಮ್ಮ ಹೊರಗೆ ನಿಂತ್ಕೊಂಡು ಏನಾದ್ರು ಸಾಧನೆ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಶಕ್ತಿಯಾಗಿ ಏನಾದ್ರು ಪಕ್ಷ ಇದ್ದಾಗ ಆ ಸಾಧನೆಗಳನ್ನ ಮಾಡಬೇಕು. ಅದಕ್ಕೆ ಚುನಾವಣೆಯಲ್ಲಾಗ್ಲಿ, ಯಾವುದೇ ಒಂದು ಕ್ಷೇತ್ರದಲ್ಲಾಗ್ಲಿ, ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನೋದನ್ನ ನಾವು ಯಾರು ಮರಿಬಾರ್ದು. ಆ ಒಂದು ತಪ್ಪನ್ನ, ಆ ಒಂದು ನೋವನ್ನ, ಆನಂದನ ಕಡ್ಡೇಗೌಡರವರ ಗೆಲುವಿನಲ್ಲಿ ನಾವೆಲ್ಲರೂ ಖುಷಿ ಪಡೋಣ. ಅವರ ಆಶೀರ್ವಾದದಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತ ತಮ್ಮಲ್ಲಿ ನಾನು ಬೇಡ್ಕೊಂಡು, ಬಂದಂತ ಎಲ್ಲ ಹಿರಿಯರು ಮತ್ತೆ ಮತ್ತೊಮ್ಮೆ ತಾವು ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಮುಂದೆ ಇಂಥ ಚುನಾವಣೆಗಳನ್ನು ನಾವು ಎದುರಿಸ್ತೇವೋ ಇಲ್ಲೋ, ಇಂಥ ಅನೇಕ ಹಲವಾರು ವಿಚಾರಗಳು ಇವತ್ತ ದೇಶದ ಮುಂದೆವೆ. ದೇಶದ ತಮ್ಮಂತ ಪವಿತ್ರವಾದಂಥ ಕೈಯಲ್ಲಿ ಈ ದೇಶದ ಭವಿಷ್ಯವನ್ನು ಬರೆಯುವಂಥ ಹಕ್ಕು ಇವತ್ತು ನಿಮ್ಮ ಮುಂದಿದೆ. ಆ ದೆಸೆಯಲ್ಲಿ ತಾವೆಲ್ಲರೂ ಸಹಿತ ಆಲೋಚನೆ ಮಾಡಬೇಕು. ಇವತ್ತ ನಾವೆಲ್ಲರೂ ಸಹಿತ ಆ ಸಂವಿಧಾನಕ್ಕೆ ಗೌರವ ಕೊಡಬೇಕು ಅಂತಂದ್ರೆ ಮತದಾನದ ಹಕ್ಕು ಅನ್ನೋದು ನಮಗೆ ಕಾಯಮಾಗಿ ಉಳಿಬೇಕು. ಈಗ ಮತದಾರರ ಪ್ರಭು ಅಂತ ಹೇಳಿ ನಾವೆಲ್ಲರೂ ಸಹಿತ ಹೇಳ್ತೀವಿ. ಮತದಾರ ಅನ್ನಂಗಿಲ್ಲ ನಾವು, ಮತದಾರ ಪ್ರಭುಗಳೇ ಅಂತ ಹೇಳ್ತೇವೆ. ಇವತ್ತ ಚುನಾಯಿತ ಪ್ರತಿನಿಧಿನೇ ಪ್ರಭು ಅಲ್ಲ, ಆ ಚುನಾಯಿತ ಪ್ರತಿನಿಧಿಯನ್ನು ಆರಿಸುವಂತ ಹಕ್ಕನ್ನು ಪಡೆದಂತ ನೀವೇ ಇವತ್ತ ಪ್ರಭುಗಳು ಅನ್ನುವಂಥ ಭಾವನೆಯಿಂದ ಇಷ್ಟೆಲ್ಲ ವಿಚಾರಗಳನ್ನ ನಾವು ಇಷ್ಟು ದಿವಸಗಳಿಂದ ಹೇಳ್ತೀವಿ. ಈ ಎಲ್ಲ ವಿಚಾರಗಳು ಉಳಿಬೇಕು. ದೇಶದಲ್ಲಿ ಮತ್ತೆ ಇಂಥ ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕು ಅಂದ್ರೆ ಅದನ್ನು ಬರೆಯುವಂತ ಹಕ್ಕು ನಾಳೆ ಮುಂದಿನ ತಿಂಗಳ ಏಳನೇ ತಾರೀಕು ನಿಮ್ಮ ಕೈಯಲ್ಲಿದೆ, ನಿಮ್ಮ ಪವಿತ್ರವಾದಂಥ ಕೈಯಲ್ಲಿದೆ. ಅಂತ ಸಂದರ್ಭದಲ್ಲಿ ಬಹಳಷ್ಟು ಆಲೋಚಿಸಿ, ಹಂಗಾರೆ ಏನೆಲ್ಲ ಸರ್ಕಾರಗಳು ಮಾಡ್ಕೊಂತ ಬಂದು ಯಾವ್ಯಾವ ಸರ್ಕಾರಗಳಲ್ಲಿ ಏನೇನು ಅಂತ ಪವಿತ್ರ ಕಾರ್ಯಕ್ರಮಗಳು ಆದವು ಅನ್ನುವಂಥ ಆಲೋಚನೆ ಮಾಡಿ, ಅದು ತುಲನಾತ್ಮಕವಾಗಿ ಆಲೋಚನೆ ಮಾಡಿ. ಇವತ್ತು ಅನೇಕ ಮಿತ್ರರು ಇವತ್ತು ನಮ್ಮ ಪಕ್ಷಕ್ಕೆ ಸೇರಿದ್ದಾರೆ. ಅವರು ಸಹಿತ ಅವ್ರ ಕುಟಾಗ ಮಾತನಾಡುವಂಥ ಸಂದರ್ಭದಲ್ಲಿ ಅವರು ಹೇಳಿದ್ರು, ಇವತ್ತ ಕೇಂದ್ರದಲ್ಲಿ ಆಡಳಿತ ಮಾಡುವಂಥ ಸರ್ಕಾರ ಏನು, ಅದರ ನೋವು ನಲಿವುಗಳು ಯಾವ ಪ್ರಕಾರವಾಗಿ ಪ್ರದೇಶ ಜನರಿಗೆ ಆದವು, ಆ ಅರಿವಿನೊಂದಿಗೆ ಇವತ್ತು ಮಾನೆಯವರಾಗಲಿ ಕೋಟಿಮಠವರಾಗಲಿ ಇವತ್ತು ನಮ್ಮ ಪಕ್ಷಕ್ಕೆ ಅವರನ್ನು ಹೃದಯಪೂರ್ವಕವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರನ್ನು ನಾವು ಸ್ವಾಗತಿಸ್ತೇವೆ. ಯಾಕಂದ್ರೆ ತಿಳಿದುಕೊಳ್ಳುವಂಥ ವ್ಯವಸ್ಥೆಗಳು ಸಹಿತ ಇಲ್ಲಿ ಆದವು. ಅದಕ್ಕೆ ಯಾಕೆ ಏನು ಹೇಳಿದ್ರು ಏನು ಹೇಳಿದ್ರು ವಿಚಾರ ಇಲ್ಲ. ಅದಕ್ಕೆ ದಯವಿಟ್ಟು ತಾವು ಇವೆಲ್ಲವನ್ನೂ ಸಹಿತ ಕನ್ಸಿಡರ್ ಮಾಡಿ ಈ ಆಲೋಚನೆಯೊಂದಿಗೆ ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಮತ ಹಾಕುವಂಥ ಪವಿತ್ರವಾದಂಥ ಮತದಾನದ ಹಕ್ಕು ತಮಗೆಲ್ಲರಿಗೂ ಐತಿ. ಅದನ್ನು ತಾವೆಲ್ಲರೂ ಉಪಯೋಗಿಸಬೇಕು. ಮತ್ತು ಇದ ಹದಿನೇಳನೇ ತಾರೀಕು ನಾವು ನಾಮಪತ್ರವನ್ನು ಏನು ಸಲ್ಲಿಸ್ತೇವೆ, ಇಲ್ಲಿ ಇದ್ದಂಥ ಎಲ್ಲ ನಿಮ್ಮ ಹಿರಿಯರು ವಾಹನ ಸೌಕರ್ಯಗಳಾಗಲಿ, ವಾಹನ ಸೌಕರ್ಯಗಳ ಮುಖಾಂತರ ನಾವು ಹಾವೇರಿಗೆ ತೆರಳುವಂಥ ಸಂದರ್ಭಗಳು ನಿಮಗೆಲ್ಲೂ ತೊಂದರೆ ಆಗದಂಗೆ ನೋಡಿಕೊಂಡು ನಿಮ್ಮನ್ನು ಕರೆಸಿ ಮುಟ್ಟಿಸುವಂಥ ವ್ಯವಸ್ಥೆಯನ್ನಾಗಲಿ ಹಿರಿಯರು ಮಾಡ್ತಾರ. ಆ ದಿಶೆಯಲ್ಲಿ ಅವರಿಗೆ ನೀವೆಲ್ಲರೂ ಸಹಕಾರ ಕೊಡಬೇಕು ಅನ್ನುವ ದೃಷ್ಟಿಯಲ್ಲಿಯೇ ಕರೆದಂಥ ಇವತ್ತಿನ ಸಭೆ ಈ ಸಭೆಯಾಗಿದೆ. ಆದರೂ ಸಹಿತ ಬಹಳ ಅಲ್ಪ ವೇಳೆಯಲ್ಲಿ ನಾವು ಕರೆದರೂ ಸಹಿತ ನಾವು ಒಂದು ಇಷ್ಟು ಸಂಖ್ಯೆಯಲ್ಲಿ ನೆರವೇರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟದಕ್ಕೆ ನಿಮಗೆ ಮತ್ತೊಮ್ಮೆ ಮುಗಿದೊಮ್ಮೆ ವಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಿ.